ಈ ಉರುಸ್ ಕಾರ್ಯಕ್ರಮ ಸತತವಾಗಿ ಈಗ ನಾವು ಒಂದು ಇಪ್ಪತ್ತು ವರ್ಷಗಳಿಂದ ನಮ್ಮ ನಾಯಕರಾದಂತಹ ಪತ್ತೂರು ಮಂಜುನಾಥ್ ಅವರ ಜೊತೆಯಲ್ಲಿ ಈ ನಂಗ್ಲಿ ಗ್ರಾಮದಲ್ಲಿ ಸತತವಾಗಿ ನಾವು ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸ್ತಾ ಇದ್ದೀವಿ. ಅದಕ್ಕೆ ಮೊದಲನೇದಾಗಿ ನಾನು ನಂಗ್ಲಿ ಮತ್ತು ಸುತ್ತಮುತ್ತಲಿನ ಇಲ್ಲಿ ಸೇರಿರ್ತಕ್ಕಂಥ ಹಜರತ್ ಶಾ ವಾಲಿ ಬಾಬಾರವರ ಕೃಪಾ ಕಟಾಕ್ಷಕ್ಕೆ ಬಂದಿರತಕ್ಕಂಥ ಜನತೆಗೆ ನನ್ನ ನಮನಗಳನ್ನು ಸಲ್ಲಿಸುವುದಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಬಹಳಷ್ಟು ವರ್ಷಗಳಿಂದ ನಮ್ಮನ್ನು ಕರೀತಾ ಇದ್ದೀರಿ. ಇಲ್ಲಿ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಹಾಗೆ ಮುಂದುವರಿಯಲಿ, ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಬಯಸ್ತಾ, ಅದೇ ರೀತಿಯಾಗಿ ನಮ್ಮ ಕೊತ್ತೂರು ಮಂಜುನಾಥ್ ಮೇಲೆ ಇದ್ದಂತ ಪ್ರೀತಿ ವಿಶ್ವಾಸ ಆಶೀರ್ವಾದ ಅದೇ ರೀತಿಯಾಗಿ ನಮ್ಮ ಆದಿನಾರಾಯಣ ಅವ್ರ ಮೇಲೂ ಕೂಡ ನಿಮ್ಮ ವಿಶ್ವಾಸ ಇರ್ಲಿ, ಪ್ರೀತಿ ಇರ್ಲಿ, ಕೃಪೆ ಇರ್ಲಿ, ಆಶೀರ್ವಾದ ಇರ್ಲಿ ಅಂತ ಮತ್ತೊಮ್ಮೆ ಮುಗಿದೊಮ್ಮೆ ಕೋರುತ್ತಾ, ಮುಂದಿನ ದಿನಗಳಲ್ಲಿ ಇಲ್ಲಿ ಏನೇ ಕಾರ್ಯಕ್ರಮ ಆದ್ರೂ ಕೂಡ ನಾವೆಲ್ಲರೂ ನಿಮ್ ಜೊತೆ ಸೇರಿ ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ವಿಜೃಂಭಣೆಯಿಂದ ಆ ಕಾರ್ಯಕ್ರಮವನ್ನು ನಡೆಸುವುದಕ್ಕೆ ನಮ್ಮಿಂದ ಕೈಲಾದಷ್ಟು ಸಹಾಯ ಸಹಕಾರ ಮುಂದುವರಿಯುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಹೇಳ್ತಾ, ಇಲ್ಲಿ ಏನು ಸೇರಿದ್ದಾರೋ ಜನತೆ, ಆ ಜನತೆಗೆ ಶಾ ಬಾಬಾರವರ ಆಶೀರ್ವಾದ ಕೃಪೆ ಎಲ್ರಿಗೂ ಸಿಗಲಿ, ಎಲ್ಲರೂ ಸಂತೋಷದಿಂದ ಅನ್ಯೋನ್ಯವಾಗಿ ಬಾಳಲಿ ಅಂತ. ಈಗ ನಮ್ಮ ಸವಾಲಿಯವರೆಲ್ಲ ಹೇಳ್ತಾ ಇದ್ರು, ಹಿಂದೂ ಮುಸಲ್ಮಾನರೆಲ್ಲರೂ ಒಂದೇ ತಟ್ಟೆ ಊಟಮಾಡಿ ಹಿಂದೂಸ್ತಾನ ಕಟ್ಟಬೇಕು ಅಂತ. ಅದೇ ಇದನ್ನ ನಾನು ಆ ನಿನಾದದೊಂದಿಗೆ ಹಿಂದೂ ಮುಸಲ್ಮಾನ್ ಬಾಯಿ ಬಾಯಿ ಅಂತ ಏನ್ ತೋರಿಸ್ಕೊಡ್ತಾ ಇದ್ದೀರೋ ಈ ನಂಗ್ಲಿ ಗ್ರಾಮದಲ್ಲಿ ಸೌಹಾರ್ದತೆಯಾಗಿ ಚೆನ್ನಾಗಿ ನೋಡ್ಕೊಂಡು ಬರ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ಅಭಿನಂದಿಸ್ತಾ ಇದ್ದೀನಿ. Thank you.